ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Usha P Kannada vlogs. ಇವತ್ತಿನ ವಿಡಿಯೋನ ಇಲ್ಲಿ ಶುರು ಮಾಡ್ತಾ ಇದ್ದೀನಿ. ಇವತ್ತೇನೇನಾಗುತ್ತೆ ಅದೆಲ್ಲ ಶೇರ್ ಮಾಡ್ಕೋತಾ ಹೋಗ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you. ಮಮ್ಮಿಗೆ ಟೀ ಮಾಡೋಣ ಅಂತ ಎದ್ದಿದ್ದೆ. ಟೀ ಮಾಡಿಕೊಟ್ಟು ಆಮೇಲೆ ಬಿಸಿನೀರು ಕೊಟ್ಟು ಈಗ ಇನ್ನೊಂದು 10 ನಿಮಿಷ ಮಲ್ಕೋತೀನಿ. ಹೆವಿ ಕೋಲ್ಡ್ ಇದೆ ವೆದರ್ ಮಾತ್ರ, ಕೋಲ್ಡ್ ಅಂದರೆ ಕೋಲ್ಡು. ಆಮೇಲೆ ವಾಕ್ ಹೋಗಬೇಕು. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆ ಹತ್ರ ನೀರು ಬಿಟ್ಟಿರಲಿಲ್ಲ, ಹತ್ತತ್ರ 3 ಡೇಸ್ ಆಗಿತ್ತು. ನೀರು ಬಿಟ್ಟಿದ್ದಾರೆ, ನೋಡ್ಬೋದು ಎಷ್ಟು ಜೋರಾಗಿ ನೀರು ಬಿಟ್ಟಿದ್ದಾರೆ ಅಂತ. ಕುಡಿಯೋಕೆ ನೀರಿಲ್ಲ. ಮತ್ತು ನಾವು ಬೋರ್ ನೀರಾಗಲಿ ಫಿಲ್ಟರ್ ನೀರಾಗಲಿ ಕುಡಿಯೋಲ್ಲ. ಬೋರ್ ನೀರು ಕುಡಿದ್ರೆ ಸಡನ್, ನಮ್ಮದು ಬೋರ್ ಇದೆ, ಬಟ್ ಆದರೆ ಅದು ನೀರು ಕುಡಿದ್ರೆ ನಮ್ಗೆ ಸಡನ್ನಾಗಿ ಶೀತ, ತಲೆನೋವು, ತಲೆಭಾರ ಅನಿಸುತ್ತೆ. ಈ ಹೊಳೆ ನೀರು ನೋಡಿದ್ರೆ ಈ ನಮ್ನಿ ಸ್ಲೋ ಬಿಟ್ಟಿದ್ದಾರೆ. ನಮ್ಮ ಮಮ್ಮಿ ಬೆಳಗ್ಗೆ ಇಟ್ಕೊ ಅಂದರು, ನಾನು ಅದಕ್ಕೆ ಎದ್ದು ಇಟ್ಕೊಳಕ್ಕೆ ಹೋದೆ. ನೀರಿನ್ನೂ ಫುಲ್ಲು ಸ್ಲೋ ಇದೆ. ಎಲ್ಲಿ ಒಂದು ಕೊಡಪಾನೂ ತುಂಬುತ್ತೋ ಎಲ್ಲೋ ದೇವ್ರಿಗೆ ಗೊತ್ತು. ಅದಕ್ಕೆ ಟ್ಯಾಂಕಿ ತೊಳೆದು ಇಲ್ಲಿ ಇಟ್ಟಿದ್ದೀನಿ. ನೋಡೋಣ, ತುಂಬಿದ್ರೆ ನೀರನ್ನ ತುಂಬಿಸ್ಕೋತೀನಿ. ಮತ್ತು ಟೈಮ್ ನೋಡಿದ್ರೆ 8:15 ಆಗಿಲ್ಲ, ನಮ್ಮದೊಂದು 10 ನಿಮಿಷ ಮುಂದೆ ಇದೆ ಟೈಮು. 10 ನಿಮಿಷ 8:15ಗೆ ಹೊಟ್ಟೆ ಹೆಂಗೆ ಹಶ್ವಾಗುತ್ತೆ ಅಂದರೆ ನನಗೆ ಎತ್ತಿದ ತಕ್ಷಣ ತಿಂದ್ಬಿಡೋಣ ಅನಿಸುತ್ತೆ, ಏನೋ ಗೊತ್ತಿಲ್ಲ, ಅಷ್ಟು ಹೊಟ್ಟೆ ಹಶ್ವಾಗುತ್ತೆ. ವಾಕ್ ಹೋಗೋಣ ಅಂದ್ಕೊಂಡೆ, ಇನ್ನೂ ಮಳೆ ಜಿಟಿ ಜಿಟಿ ಹಾಗೆ ಹಿಡ್ಕೊಂಡ್ಬಿಟ್ಟಿದೆ. ಅಲ್ಲಿ ನೋಡ್ಬೋದು, ನಿಮ್ಗೆ ಗೊತ್ತಾಗುತ್ತೆ ನೀರಲ್ಲಿ ನೀರು ಇನ್ನೂ ಸ್ವಲ್ಪ, ಮಳೆ ಇನ್ನೂ ಸ್ವಲ್ಪ ಸಣ್ಣ ಇದೆ. ನೋಡೋಣ, ಅಷ್ಟರಲ್ಲೇ ಮನೆಯದೆಲ್ಲ ಕೆಲಸ ಮುಗಿಸ್ಕೊಂಡೆ 1 ಅವರ್ ವಾಕ್ ಹೋಗಿ ಬಂದ್ರಾಯಿತು. ಯಾಕಂದರೆ ಸುಮ್ಮನೆ ಆಗಲ್ಲ, ನಾನು ವಾಕ್ ಹೋಗೋದಾಗುತ್ತೆ. ಆಮೇಲೆ ನನಗೆ ಎಲ್ಲದಕ್ಕಿಂತ ವೀಡಿಯೋ ಅಪ್ಲೋಡ್ಗೆ ಹೋದಾಗ ನಾವು ವೀಡಿಯೋ ಅಪ್ಲೋಡ್ ಮಾಡಿಬಿಡ್ತೀನಿ ವಾಕ್ ಹೋದಾಗ, ನಂಗೆ ಅದು ತುಂಬ ಹೆಲ್ಪ್ ಆಗೋದು. ವಾಕ್ ಹೋಗೋದು ಅದೊಂದು ರೀಸನ್ನೇ ನನಗೆ, ವೀಡಿಯೋ ಅಪ್ಲೋಡ್ ಆಗಿಬಿಡುತ್ತೆ ಅಲ್ಲೇ. ಹಾಗಾಗಿ ನೋಡೋಣ, ಫಸ್ಟು ನೀರು ಕುಡಿಯೋಕೆ ನೀರು ಇಟ್ಕೊಂಡು ಅದು ನೆಕ್ಸ್ಟು ಮತ್ತೆ ಕಂಟಿನ್ಯೂ. ಸೊ ಇವಾಗ ವೀಡಿಯೋ ಅಪ್ಲೋಡ್ ಇಟ್ಟಿದ್ದೆ, ಅಪ್ಲೋಡ್ ಆಯಿತು. ರಂಜಿತನ ವಾಕ್ ಹೋಗೋಣ ಅಂತ ಕರೆದೆ, ಹೆವಿ ಮಳೆ ಇತ್ತು, ಮಳೆ ನಿಲ್ಲಿಲ್ಲ. ಆ್ಯಂಡ್ ಮನೇಲಿ ಕೆಲಸ ಇನ್ನೂ ಇದೆ. ನಾವು ವಾಕ್ ಹೋಗೋ ಟೈಮ್ ಮುಗೀತು. ಇವಾಗ ಸಾಯಂಕಾಲ ನೋಡೋದು. ಸಾಯಂಕಾಲ ಅಂತೂ ಮಳೆ ಹಿಡ್ಕೊಂಡ್ರೆ ಬಿಡೋದೇ ಇಲ್ಲ, ಸಾಯಂಕಾಲ ವಾಕ್ ಹೋಗೋಕ್ಕೆ ಆಗಲ್ಲ. ಆಮೇಲೆ ಪದೇ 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 ಮಳೆ ಜಾಸ್ತಿ ಬರ್ತಾ ಇರೋದ್ರಿಂದ ನಂದು ಸ್ವಲ್ಪ ಮನೇಲಿ ಏನೇನು ಕೆಲಸ ಇತ್ತು ಅದನ್ನು ಮುಗಿಸ್ಕೋತಾ ಇದ್ದೀನಿ. ನಾಷ್ಟ ನಿನ್ನೆ ನೈಟು ಪಲಾವ್ ಇತ್ತು, ಅದನ್ನೇ ಸ್ವಲ್ಪ ತಿಂದಿದ್ದೀನಿ ಸದ್ಯಕ್ಕೆ. ನೋಡೋಣ, ಏನಾದ್ರು ಹೊಟ್ಟೆ ಹಸಿವು ಆದರೆ ಮತ್ತೆ ಏನಾದರೂ ಮಾಡ್ಕೋತೀನಿ, ಇಲ್ಲಾಂದರೆ ಮಧ್ಯಾಹ್ನ ಇಲ್ಲ 12 ಗಂಟೆ ಮೇಲೆ ಏನಾದರೂ ತಿನ್ನೋಣ. ಸೊ ಸ್ವಲ್ಪ ಅಡುಗೆ ಮನೆ ನಿನ್ನೆ ಪಲಾವ್ ಮಾಡಿರೋದ್ರಿಂದ ಇಷ್ಟು ಆಲ್ರೆಡಿ ಅರ್ಧ ತೆಕ್ಕಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಫಸ್ಟು ಮುಗಿಸ್ಕೊಂಡು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ರಂಜಿತಾ ಮಳೆ ಬಂದಿದ್ದಕ್ಕೆ ಬರಲಿಲ್ಲ ಅನ್ಸುತ್ತೆ ಅವಳ ಮನೆಗೆ, ಆಗಲೇ ಕರ್ತಿದ್ದೆ. ಈಗ ಇನ್ನು ಇದೊಂದು ಅಡುಗೆ ಮನೆ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದಿದೆ, ಅದನ್ನು ಮಾಡ್ಕೋತೀನಿ.
ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಅವಲಕ್ಕಿ ಮಾಡ್ಕೊಂಡಿದ್ದೈತಿ ಊಟ ಮಾಡೋಕ್ಕೆ, ಟಿಫಿನ್ ಮಾಡೋಕ್ಕೆ. ಟಿಫಿನ್ ಮಾಡಿಕೊಂಡು ಇವಾಗ ತಲೆಗೆ ಎಣ್ಣೆ ಹಚ್ಕೋಬೇಕು. ಈ ವಾರಂದ ವಾರ ಬರೀ ಹೊರಗಡೆ ಅಡ್ಡಾಡೋದು, ತಿರ್ಗಾಡೋದು, ತಲೆ ಸ್ನಾನ ಮಾಡೋದು. ನನ್ನ ಕೂದಲು ಹೆಂಗಾಗಿದೆ ನೋಡಿ, ಫುಲ್ಲು ಡ್ರೈ. ಆಮೇಲೆ ಬೋರ್ ನೀರು, ಹೊಳೆ ನೀರು ಎಲ್ಲ ಮಿಕ್ಸ್ ಆಗಿ ಕೂದಲೆಲ್ಲ ಉದ್ರ್ಕೊಂಡು ಹೋಗ್ತಿದೆ. ಅದಕ್ಕೆ ಇವತ್ತು ಸ್ವಲ್ಪ ಹೇರ್ ಕೇರ್ ಮಾಡಬೇಕು. ಆ್ಯಂಡ್ ನಾನು ಮೆಹಂದಿ ಏನೂ ಹಚ್ಚಲ್ಲ, ಆದರೂ ನಾನು ಸ್ವಲ್ಪ ಬೈ ಬರ್ತೆ ಕೂದಲು ಸ್ವಲ್ಪ ರೆಡ್ ಇದೆ. ರಂಜಿತಾ, ಇವತ್ತರ ಹಾಕ್ತೀನವ, ಅವತ್ತು ಹೇಳಿ ಹೋದಿ. ಅವತ್ತು ಅವ್ರ ಫ್ರೆಂಡ್ ಮೀಟ್ ಮಾಡಕ್ಕೆ ಹೋದ್ರೆ
ಇಲ್ಲ, ಹೋಗಿಲ್ಲ.
ಒಂದು ಸ್ವಲ್ಪ ಇದನ್ನ ಕೊಡ್ಬಾರ ಬಾಚಣೆಗೆ.
ಈ ಕಡೆ ಮೀಟ್ ಮಾಡಿ.
ಬಾಚಣಗೆ ಇವತ್ತು ಮತ್ತೆ ಏನು ಮಾಡ್ತಾಳ ಗೊತ್ತಿಲ್ಲ, ಆದ್ರೆ
ಇವತ್ತು ಫೋನ್ ಮಾಡ್ಬೇಕು, ಬಾ ಮೀಟ್ ಮಾಡ್ತೀನಿ ಅಂತ.
ಗಡ ಕೊಡು.
ಏನ್ ಕೊಡ್ಲಿ?
ಇದನ್ನ ಕೊಡೆ ಬಾಚಣಿಕೆ. ನೀನ ಒಂದು ಸ್ವಲ್ಪ ಹಾಕ್ಪಾರೆ ಇವತ್ತು.
ತಗ.
ಬಾಚಿ ಹಾಕು.
ಬಾ.
ಅಲ್ಲಿ ಬರ್ಲೆ, ನಾನು ಕಾಣಿಸ್ತಾನೆಲ್ಲ ಗೊತ್ತಿಲ್ಲ.
ನೀ ಕಾಣಿಸ್ತಿ, ನಾನ್ ಕಾಣಿಸ್ತೀನಿ ಅಂದ್ಮೇಲೆ ನೀ ಕಾಣಿಸಕ್ಕಾಗಲ್ಲ. ಕೊಡೋದು ಐತ್ ನೋಡು, ಇಲ್ಲ ಐತ್ ನೋಡು ಟಿವಿ ಮೇಲೆ.
ಎಲ್ಲಿ?
ಹಾ.
ನೋಡಿದ್ರೆ ಎಷ್ಟು ದೊಡ್ಡ.
ಹಂಗ.
ವಿಡಿಯೋ ಆನ್ ಆಯ್ತಲ್ಲ?
ಆಮೇಲೆ.
ಬಿಸಿ ಇದ್ದಾಗ ಹಾಕ, ಆರಿಸ್ಬೇಡ, ಹಾಕ್ಬೇಡ. ಇಲ್ಲ ಮತ್ತೆ ಬಿಸಿ ಬಿಸಿ ಮಾಡಿ ಹಾಕ್ಬೇಕು ನೋಡು. ಇದಕ್ಕ ಕರಿಬೇವು.
ನೀ ಅದನ್ನೇನ ಹಾಕ್ಯಂದಿಲ್ಲ. ನೀ ಹಂಗ.
ಏನೂ ಹಾಕಲ್ಲ, ಹಾಕಿದ್ರೆ ಒಳ್ಳೇದು.
ನೀನು ಅವಾಗ ಹಚ್ಕೊಂತಿದ್ದ, ಈಗಂತೂ ಏನೇನು ಹಾಕ್ಯನಂಗಿಲ್ಲ, ಬರೀ ಕೊಬ್ಬರಿನ ಅಷ್ಟೇ ಕಾಸು.
ನನಗೆ ಸ್ಮೆಲ್ ಆಗಲ್ಲ. ಸ್ಮೆಲ್ ಆಗಲ್ಲ. ನನಗೆ ಹೆಂಗಾಕತ್ ಗೊತ್ತಾ, ಯಾವಾಗ ತಲೆ ಸ್ನಾನ ಮಾಡೇನೆ ಅನ್ಸತಿ. ಈ ಥರ ಹಾಕ್ಯಂದ್ರೆ ಸಾಯಂಕಾಲ ಮಟ್ಟ ಸ್ವಲ್ಪ ಬಿಟ್ಕಂದ್ರೆ ಸ್ನಾನ ಮಾಡ್ತೀನಿ. ನನಗೆ ಅದು ಫೀಲ್ ಆದ್ರೆ ಗೊತ್ತಾಕತ್ ನೋಡು.
ದಾಸವಾಳ ಎಲೆ.
ದಾಸವಾಳ ಎಲೆ ಎಲ್ಲ ಹಾಕ್ಯಂತಿದ್ದೆ ಅವಾಗ. ನನಗೇನು ಅನ್ಸತ್ ಗೊತ್ತಾ, ತಲೆ ಚಿಟ್ಟ. ನಾನಂತೂ ವಾರಕ್ಕೆ ಒನ್ ಟೈಮು ಇಲ್ಲ ಅಥವಾ ಎರಡು ಟೈಮು ಎಣ್ಣೆ ಹಚ್ಕೊಂಡೆ ಹಚ್ಕೋತೀನಿ.
ಸೊ ನಮ್ಮ ಮನೆ ಹತ್ರನೇ ಒಂದು ದೊಡ್ಡ ಜಾಕ್ ಫ್ರೂಟಿಂದು ಹಲಸಿನ ಮರ ಇದೆ. ಬಟ್ ಅವರು ಒಂದು ತಿನ್ನಲ್ಲ ಅಂತೆ. ಹಾಗಾಗಿ ಆ ತಾತ ಬಂದು ನನಗೆ ಒಂದು 3 ಹಲಸಿನ ಹಣ್ಣಿಂದು ಕಾಯಿ ಹಣ್ಣು ಕೊಟ್ಟೋಗಿದ್ರು. ಬಟ್ ಅದು ಇನ್ನೂ 2 ದಿನದ ಹಿಂದೆ ಕೊಟ್ಟಿದ್ದರು, ಹಣ್ಣಾಗಿರಲಿಲ್ಲ. ಇವತ್ತು ಸ್ವಲ್ಪ ಸ್ಮೆಲ್ ಬರ್ತಿತ್ತು ಅಂತ ಬಿಸಿದೆ. ಬಟ್ ತುಂಬ ಇದರಲ್ಲಿ ಸಣ್ಣ ಹಣ್ಣಲ್ವ ಇದು, ಹಣ್ಣು ಇರುತ್ತೆ, ಸ್ವೀಟ್ ಇರುತ್ತೆ, ಬಟ್ ಆದರೆ ಅದು ಅಷ್ಟೇ ಅನಿಸುತ್ತೆ, ಅದು ಹಣ್ಣಾಗೋದೇ ಅಷ್ಟು ಅಂತ ಅನಿಸುತ್ತೆ. ನಂಗೆ ಗೊತ್ತಿಲ್ಲ ಅಷ್ಟು ಕರೆಕ್ಟಾಗಿ. ಇದರಲ್ಲಿ ತುಂಬ ಏನಿರಲಿಲ್ಲ, ಒಂದು ನಾಲ್ಕೇ ನಾಲ್ಕು ಪೀಸ್ ಇದ್ದಿದ್ದು ಅದರಲ್ಲಿ, ಐದೇನೋ ಲಾಸ್ಟು. ಅದರಲ್ಲೇ ಅದು ಹಣ್ಣೇ ದೊಡ್ಡದಿರುತ್ತೆ, ಅದರಲ್ಲಿ ಪೀಸ್ ತುಂಬ ಕಡಿಮೆ ಇರುತ್ತೆ. ಅವರು ಅಜ್ಜ ಅವ್ರ ಮನೇಲಿ ಯಾರೂ ತಿನ್ನಲ್ಲ ಅಂತೇಳಿ ನಮಗೆ ತಂದು ಕೊಟ್ಟಿದ್ರು. ನಾವು ನಿನ್ನೆ ಒಂದು ಹೆಚ್ಚಿದ್ವಿ, ಇನ್ನೂ ಎರಡಿದ್ದಾವೆ. ನಾನು ಅಡುಗೆ ಏನು ಮಾಡಿದ್ದಿದ್ದಿಲ್ಲ, ಆಲ್ರೆಡಿ 3 ಗಂಟೆ ಆಗಿತ್ತು, ಟೈಮೇ ನೋಡಿಲ್ಲ, ಹೊಟ್ಟೆನೇ ಹಶ್ವಾಗಿರಲಿಲ್ಲ. ಅವಲಕ್ಕಿ ಒಂದು 12 ಗಂಟೆಗೇನೋ ತಿಂದಿದ್ದೆ ನಾನು. ಹಾಗಾಗಿ ಮತ್ತು ಎಲ್ಲ ಸೊಪ್ಪಿತ್ತು, ಹಾಗಾಗಿ ಮತ್ತೇನು ಮಾಡಿದೆ, ಸೊಪ್ಪಿನ ಸಾರು ಮಾಡಿ ಅನ್ನ ಮಾಡಿದೆ. ಆ ಸೊಪ್ಪಿನ ಸಾರು ಮಾಡಿದ್ದು ಒಂದು ದೊಡ್ಡ ವಿಚಿತ್ರ. ನಾನು ಆ ಬೇಳೆನೇ ಹಾಕ್ತೇನೆ, ಬರೀ ಸೊಪ್ಪು ಮತ್ತು ಟೊಮೊಟೊನ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ. ಅದು ಒಂಥರ ಮಂಡ್ಯ ಸ್ಟೈಲಲ್ಲಿ ಮಾಡ್ತಾರಲ್ಲ ಆ ಥರ ಸಾಂಬಾರು ಆಗ್ಬಿಟ್ಟು ಚೆನ್ನಾಗಿತ್ತು. ಮತ್ತು ಒಂದು ಕುಕ್ಕರಲ್ಲಿ ಅದನ್ನು ತೆಗೆದು, ನಮ್ಮದು ಒಂದು ಕುಕ್ಕರ್ ಇದಾಗಿದೆ. ಆಮೇಲೆ ಆ ಕುಕ್ಕರು ಇಡುಕಿ ಅವೆಲ್ಲ ಸರಿ ಇಲ್ಲ, ಸ್ವಲ್ಪ ಅವನ್ನ ರೆಡಿ ಮಾಡಿಸ್ಕೋಬೇಕು. ತಲೆನೇ ಗಿರ್ರಂದು ಹೋಯ್ತು ನನಗೆ. ಆ ಮೊದಲೇ ಆ ಎಣ್ಣೆ ಹಾಕ್ಕೊಂಡಿರೋದಕ್ಕೂ ಆ ತಲೆನೋವು, ಯಾಕಾದರೂ ಅಡುಗೆ ಮನೆಗೆ ಬಂದಪ್ಪ ಅನ್ನೋ ಲೆಕ್ಕಕ್ಕೆ ಆಗ್ಬಿಡ್ತು. ಅದೇ ಟೈಮಲ್ಲೇ ಇವರು ಉಂಡೆ ಕಟ್ತಾಯಿದ್ರು ನಮ್ಮ ಮನೇಲಿ. ಆ ಬೆಲ್ಲನ ಅವ್ರು ಅಲ್ಲಿ ಇದು ಮಾಡ್ಕೊಳ್ಳೋದು, ಆಮೇಲೆ ಅದು ಗ್ಯಾಸ್ದು ಅವು ಬಟನ್ ಸರಿ ಇಲ್ದಂಗೆ ಆಗ್ಬಿಟ್ಟಿದೆ. ಬೇಕಿದ್ರೆ ನೀವು ಆ ವಿಡಿಯೋದಲ್ಲಿ ನೋಡಿ ಗಮನಿಸ್ಬೋದು. ಆ ಸೈಡ್ ಹೆಂಗೆ ತಿರುಗಿದ್ರೂ ಒಂದೊಂದು ಸತಿ ಆಫೇ ಆಗಲ್ಲ, ಹಂಗಾಗಿ ಮತ್ತೆ ಸ್ಮೆಲ್ ಬರುತ್ತಾ ಇಲ್ವಾ ಅದನ್ನೆಲ್ಲ ನೋಡ್ಕೊಂಡು ಇದು ಮಾಡ್ಕೋಬೇಕು. ಹಾಗಾಗಿ ಸೊ ನಾನು ಎಷ್ಟು ಜಾಣೆ ಇದ್ದೀನಿ ಅಂದರೆ, ಸೊಪ್ಪಿನ ಸಾರು ಮಾಡ್ತಿದ್ದೆ, ಬೇಳೆನೇ ಹಾಕಿಲ್ಲ. ಹಾಗೆ ಸೊಪ್ಪು ಟೊಮೊಟೊನ ಒಗ್ಗರಣೆ ಕೊಟ್ಬಿಟ್ಟಿದ್ದೀನಿ. ಮತ್ತು ಇವಾಗ ಸೊಪ್ಪನ್ನ ತೆಗೆದು ಮತ್ತೆ ಬೇಳೆ ಹಾಕಿ ಮತ್ತೆ ಒಂದು 2-3 ವಿಸಿಲ್ ಕಾಯಿಸ್ಕೊಂಡು ಆಮೇಲೆ ಊಟ ಮಾಡೋದು. ತುಂಬ ಬ್ರಿಲಿಯಂಟ್. ಸೊ ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಮತ್ತು ನಾನು ಹಾಕ್ಕೊಂಡಿರೋ ರೇಂಜಿಗೆ ಬಟ್ಟೆಗೆಲ್ಲ ಹತ್ಕೊಂಡ್ಬಿಟ್ಟಿದೆ. ಸೊ ನಾನು ಇವತ್ತು ಸೊಪ್ಪಿನ ಸಾರು ಮಾಡೋದು ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕಿ ನಾನೇನು ಮಾಡ್ತೀನಿ ಅಂದರೆ, ಈ ರುಬ್ಕೊಂಡಿರ್ತೀವಲ್ಲ ಏನು ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಜೀರಿಗೆ ಹಾಕಿದ್ರೆ ಜೀರಿಗೆ ಹಾಕಬೇಕು, ಉಪ್ಪು, ಆಮೇಲೆ ಬೆಳ್ಳುಳ್ಳಿ, ಅದನ್ನೆಲ್ಲ ಏನು ರುಬ್ಕೊಂಡಿರೋದನ್ನು ಇದಕ್ಕೆ ಹಾಕಬೇಕು. ಎಣ್ಣೆಗೆ ಡೈರೆಕ್ಟ್ ಒಗ್ಗರಣೆ ಕೊಟ್ಟು ಅದು ಒಂದು 7 ನಿಮಿಷ ಅದು ಎಣ್ಣೆ ಜೊತೆ ಮಿಕ್ಸ್ ಆದಮೇಲೆ ನಾವೇನು ಬೇಳೆ ಬೇಯಿಸ್ಕೊಂಡಿರೋದಾಗಲಿ ಅಥವಾ ಸೊಪ್ಪು ಬೇಯಿಸ್ಕೊಂಡಿರೋದನ್ನು ಹಾಕ್ಕೊಂಡ್ರೆ, ಹಾಕಿ ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಹಾಕಿದ್ರೆ ಚೆನ್ನಾಗಿರುತ್ತೆ. ಖಾರ ನಾನು ಇಲ್ಲಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಹಾಕ್ತಿಲ್ಲ.
ನಾವು ರಾತ್ರಿ ಅವರೆಕಾಳು ಪಲ್ಯ ಮತ್ತು ರೊಟ್ಟಿ ಮಾಡಿಕೊಂಡು ಒಂಚೂರು ಪಲಾವ್ ಮಾಡ್ಕೊಂಡಿದ್ವಿ. ನಾನು ಮತ್ತು ರಂಜಿತಾ ಅಷ್ಟೇ ಇದ್ದಿದ್ದು. ನಮ್ಮ ಅಮ್ಮ ಊರಿಗೆ ಹೋಗಿದ್ದರು. ಹಾಗಾಗಿ ನಮ್ಮನೆ ಆ ಕಡೆ ಅಮ್ಮ ಬಂದು ನಾನೇನು ಮಾಡಿದೆ, ಒಂದು 10ರಿಂದ 12 ರೊಟ್ಟಿ ಮಾಡಿದ್ದೆ. ಅವ್ರ ಮನೇಲಿ ಯಾರೂ ಇಲ್ದಿರೋದಕ್ಕೆ ಬಂದು ಕೇಳಿದರು. ನಾವು ಒಂದು 3 ರೊಟ್ಟಿ ಇಟ್ಕೊಂಡು ಅವ್ರಿಗೆ ಪೂರ್ತಿ ರೊಟ್ಟಿ ಕೊಟ್ವಿ. ಅದರಲ್ಲಿ ನಾನು ಒಂದು 2 ರೊಟ್ಟಿ ಸ್ವಲ್ಪ ಒತ್ತಿತ್ತು ನಾನು ಮಾಡಿರೋದು. ಪಾಪ ಅವ್ರು ಅದನ್ನೂ ಇಸ್ಕೊಂಡು ಹೋದರು. ಅದಾದಮೇಲೆ ನಾವು ಊಟ ಮಾಡಿ ಮಲ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಡೈಲಿ ಲೈಫ್ ಸ್ಟೈಲ್ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅನ್ನೋದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೋಡಿದವರು ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಮತ್ತೆ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ.